2014ರವರೆಗೆ ಸಂಘಟನೆ ಬೆಂಗಳೂರಿನ ಒಂದು ಸರ್ಕಲ್ ಮಾತ್ರ ಸೀಮಿತವಾಗಿದೆ. 2014ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನೇ ಬೆಂಗಳೂರಿಂದ ಹೊರಗಡೆ ಸಂಘಟನೆ ತೆಗೆದುಕೊಂಡು ಬಂದು ಬೆಳೆಸಿದ್ವಿ. ಅದಾದ ನಂತರದಲ್ಲಿ ಈ ಸಂಘಟನೆಗೋಸ್ಕರ ನಾನೇನ್ ದುಡಿತಿದ್ದೀನಿ, ನನ್ನ ಸಂಬಳದಲ್ಲೇ ನನ್ನ ಮನೆ ಕೊಡ್ತಾರಲ್ಲ ಆಲ್ಮೋಸ್ಟ್ ಅನ್ಸುತ್ತೆ, ಸಂಘಟನೆಗೋಸ್ಕರನೇ ದುಡ್ಡು ಖರ್ಚು ಮಾಡ್ಕೊಂಡಿದ್ದೀನಿ ನಾನು. ಸಂಘಟನೆಗೋಸ್ಕರನೇ ವರ್ಷಕ್ಕೆ ಒಂದು 5,000 ರಿಂದ 6,000 ನಾನು ಈ ರಾಯಚೂರಿಗೆ ಸಿಂಧನೂರಿಗೆ ಬರ್ತಿದ್ದೆ. ನಾನು ಬಂದ್ಬಿಟ್ಟು ನಮ್ಮ ಹುಡುಗರನ್ನ, ನನ್ನ ಸಮಾನ ಮನಸ್ಕರನ್ನ, ನಮ್ಮ ಸಂಬಂಧಿಕರನ್ನ, ಹುಡುಗರು ಕರ್ಕೊಂಡ್ ಬಂದ್ಬಿಟ್ಟು ಸಂಘಟನೆ ಬೆಳೆಸಕ್ ಸ್ಟಾರ್ಟ್ ಮಾಡಿದ್ವಿ. ಕೊನೆಗೆ ನಿಧಾನವಾಗಿ ಈ ತರ ಬೆಳೀತಾ ಇರುವಾಗ ಭೀಮರಾಯ್ ನೇತೃತ್ವದಲ್ಲಿ, ಮೌನೇಶ್ವರ ನೇತೃತ್ವದಲ್ಲಿ ಅಲ್ಲೋ ಒಂದೊಂದು 7-8 ಹೋರಾಟ ಮಾಡಿದ್ವಿ ನಾವು. ಇವಾಗ ಬಾಲಸಮರ ಇರಲಿಲ್ಲ ಅವಾಗ. ಆ ನಂತರದ ನಮ್ಮ ಸಂಘಟನೆ ಅದು ಸ್ವಲ್ಪ ದೊಡ್ಡದಾಗ್ತಾ ಬಂತು. ಬಾಲಸಮರ ಸಿಕ್ಕರು. ಬಾಲಸಮರ ಈ ರಾಜ್ಯ ಜಿಲ್ಲಾಧ್ಯಕ್ಷ ಆದ್ಮೇಲೆ ನಮ್ಮ ಸಂಘಟನೆ ಒಂದು ಆನೆ ಬಲ ಬಂತು. ಅಲ್ಲಿಂದ ಪ್ರಾರಂಭ ಸಂಘಟನೆ ನಾವು ಹಿಂದೆ ತಿರುಗಿ ನೋಡಿಲ್ಲ, ನೋಡ್ತಾನಿಲ್ಲ. ಸಂಘಟನೆ ಬೆಳಿತಾನಿದೆ. ಇಡೀ ರಾಯಚೂರು ಜಿಲ್ಲೆ 7 ತಾಲೂಕಲ್ಲಿ ಒಂದು ಗಟ್ಟಿ ಸಂಘಟನೆ ಬೆಳೆಸಿದ್ದೀವಿ. ಈ ಸಂಘಟನೆಯಲ್ಲಿ ಬೆಳವಣಿಗೆಗೆ ಮುಖ್ಯವಾಗಿ ನಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಕೆಲವು ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತಂದ್ರೆ, ಲೈನ್ ಬಗ್ಗೆ ಒಂದು ನಿಮಿಷ ಮಾತಾಡ್ತೀನಿ.